ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ನಾನು ಫಿಶ್ ಫ್ರೈ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಅಂತ ಬನ್ನಿ. ಮೊದಲಿಗೆ ಫಿಶನ್ನು ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿರಬೇಕು. ಇದಕ್ಕೆ ಈಗ ಮಸಾಲೆ ರೆಡಿ ಮಾಡೋಣ ಅಂತೆ. ಮೊದಲಿಗೆ ಒಂದು ಪಾತ್ರೆ ತೊಗೊಳ್ಳಿ, ಅದರಲ್ಲಿ ಅಚ್ಚ ಖಾರದ ಪುಡಿ ತೊಗೋಬೇಕು, ಒಂದೂವರೆ ಸ್ಪೂನಷ್ಟು ಅರಿಶಿನ, ಉಪ್ಪು ರುಚಿಗೆ ತಕ್ಕಷ್ಟು, ಅರ್ಧ ಸ್ಪೂನ್ ಅಲ್ಲ, ಧನಿಯಾ ಪುಡಿ ಒಂದು ಸ್ಪೂನ್, ಗರಂ ಮಸಾಲ ಒಂದು ಸ್ಪೂನ್, ನಂತರ ಎರಡರಿಂದ ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ನಂತರ ಒಂದು ಅರ್ಧ ನಿಂಬೆ ರಸನ ಹಿಂಡ್ಕೋಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಫಿಶ್ಗೆಲ್ಲ ಮಸಾಲ ಅಂಟ್ಕೋಬೇಕಲ್ವ, ಹಾಗಾಗಿ ಅದನ್ನು ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನೂ ಹಾಕ್ತಾಯಿದ್ದೀನಿ. ಈಗ ಫಿಶನ್ನು ತಗೊಳ್ಳಿ. ನೋಡಿ, ಮಸಾಲೆನೆಲ್ಲ ಫಿಶ್ಗೆ ಈ ರೀತಿ ಅಂಟಿಸ್ಬೇಕಾಗುತ್ತೆ. ಮಸಾಲೆ ಹದ ಹೀಗಿದೆ. ಎಲ್ಲ ಫಿಶ್ಗೂ ಈ ಮಸಾಲೆನ ಚೆನ್ನಾಗಿ ಹಚ್ಕೋಬೇಕು. ಇದನ್ನು ಒಂದು ಅರ್ಧ ಗಂಟೆ ಅದು ಮ್ಯಾಗ್ನೇಟ್ ಆಗಲಿಕ್ಕೆ ಇಡಬೇಕಾಗುತ್ತೆ, ಫ್ರಿಜ್ಜಲ್ಲಿ ಇಡಬೇಕು. ಟೈಮ್ ಇತ್ತಂದರೆ ಒಂದು ಎರಡು ಗಂಟೆವರೆಗೂ ವರೆಗೂ ಇಡಬಹುದು. ಈಗ ಫಿಶ್ ಫ್ರೈನ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಹಂಚ್ ಕಾದಿದೆ, ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಇವಾಗ ಮಸಾಲೆ ಹಚ್ಚಿರುವಂತಹ ಫಿಶನ್ನು ಇದ್ರ ಮೇಲೆ ಹಾಕಿ ಫ್ರೈ ಮಾಡೋಣ ಅಂತೆ. ಡೀಪ್ ಫ್ರೈನೂ ಮಾಡಬಹುದು, ಬಟ್ ಎಣ್ಣೆ ಜಾಸ್ತಿ ಹಿಡಿಯುತ್ತೆ ಅಂತ ಆ ಕಾರಣಕ್ಕೆ ನಾನು ಇದನ್ನು ಈ ಥರ ಶಾಲೋ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಕಡೆ ಬೆಂದಮೇಲೆ ಮತ್ತೊಂದು ಕಡೆ ಅದನ್ನು ತಿರುವಿ ಹಾಕಬೇಕು. ನೋಡಿ, ಈಗ ತವಾ ಫಿಶ್ ಫ್ರೈ ರೆಡಿಯಾಗಿದೆ. ಈ ರೀತಿ ಇದೆ. ಇದು ಇನ್ನೂ ಕ್ರಿಸ್ಪಿ ಬೇಕು ಅಂತಂದರೆ ಇದಕ್ಕೆ ಸ್ವಲ್ಪ ರವೆನ ಹಾಕಿ ಮೇಲ್ಗಡೆ ಹಾಕಿ ಈ ಥರ ಹಾಕಬೇಕಾಗತ್ತೆ, ನೋಡಬಹುದು. ಇದನ್ನು ಈ ಥರ ಹಾಕಿ ಹೆಂಚು ಮೇಲೆ ಫ್ರೈ ಮಾಡಬೇಕಾಗುತ್ತೆ.
ನೋಡಿ, ಒಂದು ಕಡೆ ಬೆನ್ನ ಮೇಲೆ ಇದನ್ನು ಈ ಥರ ತಿರುವಿ ಸುಡಬೇಕಾಗುತ್ತೆ. ರವೆ ರವೆದು ಹಾಕೋದ್ರಿಂದ ಚೆನ್ನಾಗಿ ಸ್ವಲ್ಪ ಕ್ರಿಸ್ಪಿ ಥರ ಬಂದಂಗೆ ಆಗುತ್ತೆ, ಟೇಸ್ಟ್ ಕೂಡ ಸ್ವಲ್ಪ ಬೇರೆ ಇರುತ್ತೆ. ಇದು ನೋಡಬಹುದು. ಈಗ ತವಾ ಫಿಶ್ ಫ್ರೈ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂದರು. ನೀವು ಒಂದ್ಸತಿ ಟ್ರೈ ಮಾಡಿ, ಸಿಂಪಲ್ ಆಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಒತ್ತೋದು ಮಾತ್ರ ಮರಿಬೇಡಿ.